ಹಾಯ್, ಇವತ್ತು ಜೋಳ ಹಾಕೋಣ ಅಂತ ಬಂದಿದ್ವಿ. ಜೋಳ ಹಾಕೋಕ್ಕೆ ಏನಿಲ್ಲ ಅಂದರೂ ನಮ್ಮ ಮನೇಲಿ ಐದು ಜನ ಆರು ಜನ ಬರ್ತಿದ್ದವು. ಇವತ್ತು ಜೋಳ ಯಂತ್ರ ಹಾಕ್ತಾರೆ ನೋಡಿ ಒಬ್ಬರೇ. ಜೋಳ ಹಾಕೋ ಮಿಷಿನು ಬಂದ್ಬಿಟ್ಟೈತೆ ಇವಾಗ. ಚೆನ್ನಾಗಿ ಬೀಳ್ತೈತಾ?
ಅಲ್ಲಿಗೆ ತಣ ಊರು ಬಿಟ್ಬಿಡ್ತದೆ ಬೀಜನ.
ಇದನ್ನೇನು ಮಾಡ್ತೀಯ ಮಿಷಿನ?
ಯಾವ್ದು ಮಿಷಿನ್ ಕರಿಂತ ಇದು
ನಾವು ಮನೆ ಮಕ್ಕಳೆಲ್ಲ ಬರ್ಬೇಕಾಯ್ತು ಜೋಳ ಹಾಕೋಕ್ಕೆ, ಈಗೇನಿಲ್ಲ.
ನೋಡಿ, ಇದಲ್ವಾ? ಹಾಂ, ಇದು
ಹ್ಞೂ, ಈಗ ಮಿಷಿನ್ ಬಂದ್ಬಿಟ್ಟೈತೆ ಜೋಳ ಹಾಕೋಕ್ಕೂ.
ಇದು
ಹ್ಞೂ
ಇದೊಂದಲ್ವಾ?
ಹ್ಞೂ ಹ್ಞೂ
ಚೆನ್ನಾಗಿ ಉದುರ್ತವೆ. ಆದ್ರೆ ನೋಡು, ಅಲ್ಲಿ ಎಷ್ಟು ಖಾಲಿ ಮಾಡಿಬಿಟ್ರೆ ತುಂಬ ಇದನ್ನ ಹಾಕೊಂಡಿದೆ.
ಹ್ಞೂ ಇಷ್ಟಕ್ಕೆ ಅಲ್ಲಿಂದ ಇಷ್ಟು ಹಾಕಿದ್ದೆ ನೋಡು.
ಹ್ಞೂ, ಒಂದು ಕೆ ಜಿ ಹಿಡ್ದದೆ.
ಮಕ್ಕಳು ಮರಿನೆಲ್ಲ ಕರ್ಕೊಬತ್ತಿದೆ, ಹಾಗೆ ಹೋಯ್ತದ.
ತಂಬ ಕವರ್ ತೆಗಿ.
ಒಂದು ಗಂಟೆ ತಗೋತದ.
ಹಾಂ
ಹೆಂಗೋ ಇದೊಂದು ಎಲ್ಪ್ ಆಯ್ತು ನಮಗೆ ಜೋಳ ಹಾಕೋಕ್ಕೆ. ಹಿಂಗೆ ಹಿಂಗೆ ಉದುರ್ಸೋದಂತೆ ಎಷ್ಟೋ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಉದುರಿಸ್ಬಿಟ್ಟು ಕಾಲು ಎಳೆಯೋದಂತೆ ಅಂತ. ಅದೇ ಮೂರು ಅವರ್ ತಗೋತಿತ್ತು ನಾವು ಒಂದು ಆರು ಕೆ ಜಿ ಏಳು ಕೆ ಜಿ ಹಾಕೋಕ್ಕೆ. ಇವಾಗ ಆರಾಮಾಗಿ ಹಾಕ್ಬೋದು ಒಬ್ಬರೇ. ಇನ್ನು ಏನೇನು ಮಿಷಿನ್ಗಳು ಬರ್ತಾವೋ. ಜೋಳ ಮುರಿಯೋದಂತೂ ಬರಲ್ಲ, ಅದು ನಾವೇ ಮುರಿಬೇಕು. ಮಳೆ ಬರಲಿ ಬಿಸಿಲು ಬರಲಿ ನಾವೇ ಮುರಿಬೇಕು. ನಮ್ಮ ಮನೆಯವ್ರ ಖುಷಿಯಿಂದ ಹೆಂಗೆ ಹಾಕ್ತಾರೆ ನೋಡು, ಖುಷಿ ಖುಷಿ.
ಹ್ಞೂ, ಹೇಳುವಾಗ ಗೊತ್ತಾಯ್ತದೆ.
ಅದೇ ಮರದ ಅದು ಯಂತ್ರದ ಅದು ಕಲ್ಲಿಂದ ಅದು ಕಬ್ಬಣ ಫೈಬರ.
ಫೈಬರ್ ಫೈಬರು ಇಟ್ಕೊ, ಮಿಷಿನ್ ಇಟ್ಕೊಳ್ಳಿ.
ನಮ್ಗೆ ಎಷ್ಟೇ ಹತ್ರಕ್ಕೆ ಬೇಕಾದ್ರೆ ಹಾಕೊಂಬೋದ, ಇದೆ ಹಿಂಗೆ ಎಳ್ಕೊಂಬೋದ.
ಹಾಂ,
ಏನೋ ಒಂಚೂರು ಜೋಳ ಹಾಕೋಕೆ ಹೆಲ್ಪ್ ಆಯ್ತದೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಯಾರೋ ನಮ್ಮಂಗೆ ಜೋಳ ಹಾಕೋರು ತಗೊಬಂದು ಮಡಿಕೊಂಡ್ರೆ ಹೆಲ್ಪ್ ಆಯ್ತದೆ. ನಮ್ಮಂಗೆ ಜೋಳ ಯಾರು ಅಷ್ಟು ಯಾವ ಕಡೆನೂ ಹಾಕಲ್ಲಲ್ವ?
ಬೇಕಾರೆ ನೀನು ಬೀಳಲ್ಲ.
ಹ್ಞೂ, ನಾವು ಇದೇ ಮೊದ್ಲು ಹಾಕ್ತಾ ಇರೋದು,
ಏಯ್, ಸಖತ್ತಾಗಿ ಬಿಟ್ಟವೆ. ನಾನು ಕೆಲವರು ಸುಮಾರು ಅಂತ ಹಾಕೊಂಡಿದ್ದೀನಿ ಮಿಷಿನಲ್ಲಿ.
ಇದೇ ಮೊದಲು ತಂದು ನಾವು ಹಾಕ್ತಾ ಇರೋದು. ಅದು ಹೆಂಗೆ ಬರ್ತದೋ ಗೊತ್ತಿಲ್ಲ. ಇದ್ರದ್ದು ಹಾಕಿಟ್ಟು ಆರು ದಿವ್ಸಕ್ಕೆ ಗೊತ್ತಾಯ್ತದೆ.
ಆರು ದಿವಸ ಆದಮೇಲೆ ಹೆಂಗೆ ಬತ್ತು ಅಂತ. ಬರಲಿಲ್ಲ ಅಂದರೆ ನಮ್ಮದು ಕೈನೇ ಗಟ್ಟಿ, ಕೈಲೇ ಹಾಕೋದು. ನಮ್ಮ ಮನೆಯವರು ಎಲ್ಲ ಕಡೆ ಹಾಕೋದು ನೋಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಚೆನ್ನಾಗಿ ಹಾಕ್ಬೋದಲ್ಲ ಅಂದ್ಬಿಟ್ಟು ತಂದವ್ರೆ. ಒಬ್ಬರೇ ಹಾಕ್ಬಿಡ್ಬೋದು ಅಂತ. ನೋಡೋಣ, ಆರು ದಿವಸ ಟೈಮ್ ಅದೇ, ಆರು ದಿವಸ ಆದಮೇಲೆ ಚೆನ್ನಾಗಿ ಬಿಡ್ತಾ ಅಂತ ನೋಡಿಬಿಟ್ಟು ನಾವೊಂದು ತಂದು ಮಡಿಕೋಬೇಕು.